ಹಾಯ್, ಹಲೋ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇನ್ನು ಸ್ವಲ್ಪ ದಿನ ನನ್ನ ಇಮಿಟೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ ಇವನು ಇವಾಗಲೇ. ಆಯಪ್ಪ ಆಯ್ತು. ಸೊ ಇವತ್ತು ಆ್ಯಕ್ಚುಲಿ ಮನೆಯಲ್ಲಿ ನಾನು ಒಬ್ಬಳೇ ಇದ್ದೀನಿ. ನಾನೊಬ್ಳೆ ಅಂದರೆ ನಮ್ಮ ಮಕ್ಕಳಿದ್ದಾರೆ, ನನ್ನ ಚೀಕು ಇದ್ದಾನೆ ಮತ್ತು ಸ್ಕೈ ಇದ್ದಾನೆ. ಬಟ್ ಸಂಜಯ್ ಇವತ್ತು ಮಾಲೆ ಹಾಕ್ಕೊಂಡಿದ್ದಾರೆ. ಸೊ ಮಾಲೆ ಹಾಕ್ಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾರೆ. ಸೊ ಹಂಗಾಗಿ ನಾವು ಮೂರು ಜನ ಇದ್ದೀವಿ ಅಷ್ಟೇ. ಆ್ಯಕ್ಚುಲಿ ಮದುವೆ ಆದಾಗಿದ್ದ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಮೋಸ್ಟ್ಲಿ ನಾನು ಒಬ್ಳನ್ನೇ ಬಿಟ್ಟು ಹೋಗಿರೋದು. ಸೊ ಮದುವೆ ಆದಮೇಲೆ ಆಲ್ಮೋಸ್ಟ್ ಒಂದು 2 ವರ್ಷ 3 ವರ್ಷ ಕೋವಿಡ್ ಇತ್ತಲ್ಲ, ಅವಾಗ ಹೋಗಿರಲಿಲ್ಲ. ಆಮೇಲೆ ಲಾಸ್ಟ್ ಇಯರ್ ಪ್ರೆಗ್ನೆಂಟ್ ಇದೆ ಅಂತ ಹೋಗಿರಲಿಲ್ಲ. ಸೊ ಈ ವರ್ಷ ಹೋಗಿದ್ದಾರೆ. ಪೂಜೆ ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಸೊ ಮನೆಯಲ್ಲಿ ದೀಪ ಉರಿತಾ ಇರ್ಬೇಕಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನೈಟ್ ಕೂಡ ಇವನು ಚೀಕು ಎದ್ದೇಳ್ತಾ ಇದ್ನಲ್ಲ ಮಧ್ಯ ಮಧ್ಯ, ಆವಾಗ ಮಧ್ಯೆ ಎದ್ದಾಗ ನೋಡಿಕೊಂಡು ದೀಪಕ್ಕೆ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಮಲ್ಕೊತಿದ್ದೆ. ದೀಪ ಉರಿತಾ ಇತ್ತು. ಸೊ ಅವರು ಇವಾಗ ರೀಚ್ ಆಗಿದ್ದೀನಿ, ಇನ್ನೊಂದು 1 ಅವರ್ ಇದೆ ರೀಚ್ ಆಗೋಕ್ಕೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಇವನು ಎದ್ದೇಳಷ್ಟರಲ್ಲಿ ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನಾಗಿ ನೆಲ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡ್ಬೇಡ ಅಂತ ಬೇಗ ಎದ್ದು ಎಲ್ಲ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದ್ದಾನೆ. ಸೊ ನೆಲ ಒರೆಸೋಷ್ಟರಲ್ಲಿ ಎದ್ದೇ ಬಿಟ್ಟ. ಬೆಡ್ಶೀಟ್ ಇಟ್ಕೊಂಡ್ ಬಂದಿದೀಯಾ ಏಕೆ? ಬೆಡ್ಶೀಟ್ ಯಾಕೆ? ಬೇಡ ಕೊಡಿಲಿ, ಕೊಡು, ಬೇಡ ಬೇಡ ಬೆಡ್ಶೀಟ್ ಕೊಡು, ಬೇಡ ಬಿಡು. ಜೋಕಾಲಿ ಮೇಲೆ ಕೂರಿಸ್ಬಿಟ್ಟು ನೆಲ ಒರೆಸ್ಕೊಂಡು ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಫಸ್ಟು ಪೂಜೆ ಮಾಡಿ ದೀಪ ಹಚ್ಬಿಟ್ಟೆ. ಚೀಕು ಬ್ರೇಕ್ಫಾಸ್ಟ್ ಮಾಡ್ಬೇಕು, ಇವನಿಗೂ ಹೊಟ್ಟೆ ಹಶ್ವಾಗಿದೆ, ನನಗೂ ಹೊಟ್ಟೆ ಹಶ್ವಾಗಿದೆ. ಎಷ್ಟು ತರಲೆ ಆಗಿದ್ದಾನೆ ಅಂದರೆ ಯಪ್ಪ. ನೆನೆ ಅಲ್ಲಿ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗಿದ್ವಿ ಮಾಲೆ ಹಾಕೋ ಹತ್ರ. ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ, ಹೆಂಗೆ ಓಡಾಡ್ತಾನೆ ಅಂದರೆ ಹೈಪರ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ ಅವನು. ಏನೋ ಒಂಚೂರು ಜೋರಾಗಿ ಗದರಿಸಿದ್ರೆ ಸಾಕು ನೆಲದ ಮೇಲೆ ಬಿದ್ದು ಒದ್ದಾಡ್ತಾನೆ. ಸರಿ ಏನಪ್ಪ ಆಯಿತು ಬಾ ಸ್ವಾಮಿ ಅಂತ ಹೇಳ್ಬಿಟ್ಟು ನೈಸ್ ಮಾಡಬೇಕು, ಅವಾಗ ಸುಮ್ಮನಾಗ್ತಾನೆ. ಇಲ್ಲ ಅಂದರೆ ಮರ್ಯಾದೆ ಕಳ್ದಾಕ್ಬಿಡ್ತಾನೆ ತಾನೇ. ಸಖತ್ ಹಠ ಮಾಡೋದು ಕಲ್ತೈತಿದು ಇತ್ತೀಚೆಗೆ. ಏನು ತಾನೇ ತಾನೇ ಫುಲ್ಲು ಶೀತ ಆಗಿದೆ, ಗೊಡ್ಡೆ ಸೋರ್ತಾ ಇದೆ, ಶೀ ವಾಸನೆ.
ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ವಾ ನೆಲ್ಲಿಕಾಯ್ದು ಒಂದು ರೆಸಿಪಿ, ಸೊ ಅದನ್ನು ಇವತ್ತು ಮಾಡ್ಕೊತಾ ಇದ್ದೀನಿ ಹೇರ್ ಫಾಲ್ಗೆ ಮತ್ತು ಇದು ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ. ಈ ಥರ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳಿ. ಸೊ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬೇಡಿ, ಗ್ಲಾಸ್ ಇಲ್ಲ ಸ್ಟೀಲ್ ಯೂಸ್ ಮಾಡಿದ್ರೂ ನಡೆಯುತ್ತೆ. ಸ್ವಲ್ಪ ಪೆಪ್ಪರ್ ಪೌಡರು ಮನೆಯಲ್ಲೇ ಮಾಡ್ಕೊಂಡ್ರೆ ಒಳ್ಳೆಯದು. ಮತ್ತು ಹನಿ ಆದಷ್ಟು ಯಾವುದಾದ್ರೂ ಒಳ್ಳೆಯದು ನ್ಯಾಚುರಲ್ ಹನಿ ಸಿಕ್ಕಿದ್ರೆ ಒಳ್ಳೆಯದು, ಇಲ್ಲಾಂದರೆ ಯಾವುದಾದ್ರೂ ಒಳ್ಳೆ ಕ್ವಾಲಿಟಿ ಹನಿನ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದಿನ ಫುಲ್ಲು ಓವರ್ ನೈಟ್ ಸೋಕ್ ಮಾಡೋಕ್ಕೆ ಬಿಡಬೇಕು.
ಸೊ ನೋಡಿ, ಇದು ನೆಲ್ಲಿಕಾಯಿ ನೆನ್ನೆ ರೆಡಿ ಮಾಡಿದ್ದೆ ಅಲ್ವಾ, ಚೆನ್ನಾಗೆಲ್ಲ ನೆಂದಿದೆ ಹನಿನಲ್ಲಿ, ಮತ್ತು ಅದು ಸ್ವಲ್ಪ ನೀರು ಬಿಟ್ಟಿದೆ ನೋಡಿ ಹೆಂಗಾಗಿದೆ. ಕಟ್ ಮಾಡಿ ಆದಮೇಲೆ ಒಂದಿನ ಮಾತ್ರ ಹೊರಗಡೆನೇ ಇಟ್ಟಿರಿ, ಫುಲ್ ಅದೆಲ್ಲ ಸೋಕಾಗುತ್ತೆ, ನೀರೆಲ್ಲ ಚೆನ್ನಾಗಿ ಬಿಡುತ್ತೆ ಹನಿನಲ್ಲಿ ಸೋಕಾಗಿ. ಸೊ ಆಮೇಲೆ ನೀವು ಒಂದು ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಒಂದು 15 ಡೇಸ್ವರೆಗೂ ಇಡ್ಬೋದು. ಆಮೇಲೆ ಮತ್ತೆ ಹೊಸ್ದಾಗಿ ಫ್ರೆಶ್ಶಾಗಿ ಮಾಡ್ಕೋಬೇಕಾಗುತ್ತೆ. ನೀವು ಹೊರ್ಗಡೆನೇ ಇಟ್ಟರೆ ಅದು ಹನಿ ಹಾಕಿರ್ತೀವಲ್ಲ, ನೀರೆಲ್ಲ ಬಿಟ್ಟಿರುತ್ತಲ್ಲ, ಒಂಥರ ಸ್ಮೆಲ್ ಬರುತ್ತೆ. ಹಂಗಾಗಿ ಒಂಥರ ಹುಳಿ ಅಂತ ಅನ್ಸೋದೇ ಇಲ್ಲ, ಒಂಥರ ಸೀಬೆಕಾಯಿ ತಿಂದಂಗೆ ಅನಿಸುತ್ತೆ. ಸೊ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಆಮೇಲೆ ಏರ್ ಫಾಲ್ಗೂ ಅಷ್ಟೇ, hair fall control ಆಗುತ್ತೆ, ಮತ್ತು ಏರೆಲ್ಲ ಸ್ಟ್ರೆಂತ್ ಚೆನ್ನಾಗಿ ಹೋಗುತ್ತೆ, ಇಲ್ಲಿ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಸೊ ಮಕ್ಕಳು ಕೂಡ ತಿನ್ನಿಸ್ಬೋದು. ಅಂದರೆ ಇವನಿಗೆಲ್ಲ ತಿನ್ಸೋಕ್ಕಾಗಲ್ಲ, ಜ್ಯೂಸ್ ಮಾಡಿಕೊಡ್ಬೇಕು, ಅಲ್ಲಿ ಬಂದಿಲ್ವಲ್ಲ. ಸೊ ಅಲ್ಲಿ ಬಂದು ಮಕ್ಕಳು ಏನಾದರೂ ಚೀವ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂಥವ್ರು ಕೂಡ ಕೊಡಿ. ಇದನ್ನೆಲ್ಲ ಮಾಡ್ಕೊಡೋದೇನು ದೊಡ್ಡ ವಿಷಯ ಅಲ್ಲ, ಒಂದು ಸತಿ ಮಾಡಿದ್ರೆ 15 ದಿನದವರೆಗೂ ತಿನ್ಬೋದು. ಸೊ ಇಂಥ ಸಣ್ಣ ಪುಟ್ಟವನ್ನ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದನ್ನ ಒಂದಷ್ಟು ಮಾಡ್ಕೊಳ್ಳಿ, ಸೊ that ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಸೊ ಅದು ಬಿಟ್ಟು ನೆಕ್ಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಇವ್ನು ನೋಡಿ ಎಲ್ಲ ಚೆಲ್ಕೊಂಡು ಕೂತಿದ್ದಾನೆ. ಸೊ ಇವನು ಏನಾರ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ ನಂಗೆ ಬ್ರೇಕ್ಫಾಸ್ಟ್ ಮಾಡೋಕೆ ಬಿಟ್ಟರೆ ಸಾಕು ಅನ್ನೋಂಗಾಗಿದೆ. ಚಿಕ್ಕು, ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ ಅಲ್ಲಿ ಕೂತ್ಕೊಂಡು? ಹಾಂ, ಕಡಲೆಕಾಯಿ ಎಲ್ಲ ಚೆಲ್ತಾ ಇದ್ದಾನೆ. ಅಡುಗೆ ಮಾಡ್ತೀರಾ ಚಿಕ್ಕು ಇಟ್ಕೊಂಡು ಅಂತ ಕೇಳ್ತಾ ಇರ್ತೀರಲ್ಲ, ನೋಡಿ ಹಿಂಗೆ ಇಲ್ಲಿ ನೋಡು ಚಿಕ್ಕು, ಚಿರಾಂಶ್ ಏನ್ ಮಾಡಿರೋದು? ಫುಲ್ಲು ಎಲ್ಲ ಚೆಲ್ಲಾಡ್ಬಿಟ್ಟಿರ್ತಾನೆ. ನಾನು ಅಡುಗೆ ಮಾಡ್ಕೊಳಕ್ ಬಿಡುವನ, ಏನಾದ್ರು ಮಾಡ್ಕೊಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿರ್ತೀನಿ. ಈರುಳ್ಳಿ ಎಲ್ಲ ತೆಗೆದು ಒಂದೊಂದ್ಸಲ ನೀರಲ್ಲೆಲ್ಲ ಹಾಕಿರ್ತಾನೆ, ಪಾತ್ರೆಗಳೆಲ್ಲ ಈಚೆ ತೆಗೆದಿರ್ತಾನೆ, ಅಡುಗೆ ಮನೆ ಎಲ್ಲ ಮೆಸ್ಸಪ್ ಮಾಡಿರ್ತಾನೆ. ಈ ಥರ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋದು ನಾನು. ಒಬ್ರಿಗೆ ಅಡುಗೆ ಮಾಡ್ಕೋಬೇಕಂತ ಹೇಳಿದ್ರೆ ಬೇಜಾರಾಗುತ್ತೆ, ಏನು ಮಾಡ್ಕೊಳ್ಳೋದಂತಾನೆ ಗೊತ್ತಾಗಲ್ಲ. ಸರಿ, ಸ್ವಲ್ಪ ಶಾವಿಗೆ ಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಅದೇ ಮಾಡ್ಕೊತಾ ಇದ್ದೀನಿ, ಇವನು ತಿಂತಾನೆ ಅಂತ ಹೇಳಿ. ನಮ್ಮ ಬ್ರೇಕ್ಫಾಸ್ಟ್ ರೆಡಿ. ವೀಕುಗಂತೂ ಹೊಟ್ಟೆ ಹಶ್ವಾಗೋಗಿದೆ ಪಾಪ, ಅಲ್ಲಮ್ಮ? ಖಾರ ಇದೆಯಾ? ಖಾರ ಇಲ್ವಾ? ಹ್ಞೂ ಇವಾಗ ಇವನಿಗೆ ನಾವೇನು ತಿಂತೀವೋ ಅದನ್ನೇ ಕೊಡ್ತಾ ಇದ್ದೀನಿ. ಸ್ವಲ್ಪ ಖಾರ ಕಮ್ಮಿನೇ ಮಾಡ್ತೀನಿ. ಏನಾದರೂ ಮಸಾಲ ಐಟಮ್ಸು ಇಲ್ಲ ನಮಗೆ ಸ್ಪೈಸಿ ತಿನ್ಬೇಕಂತ ಅನ್ಸಿರುತ್ತಲ್ಲ, ಆ ಟೈಮಲ್ಲಿ ಮಾತ್ರ ಇವನಿಗೆ ಸಪ್ರೇಟ್ ಕುಕ್ ಮಾಡ್ತೀನಿ. ಆ್ಯಕ್ಚುಲಿ ಚೀಕುಗೆ ಊಟ ಮಾಡಬೇಕಾದ್ರೆ ನಾನು ಯಾವತ್ತೂ ಮೊಬೈಲು, TV ಏನೂ ಹಾಕಲ್ಲ. ಯಾಕಂತ ಹೇಳಿದ್ರೆ ಅವನಿಗೆ ಚಿಕ್ಕ ವಯಸ್ಸಿಂದ ನಾನು ಈ ಥರ ಕೂರಿಸ್ಕೊಂಡು ತಿನ್ನಿಸಿ ತಿನ್ನಿಸಿ ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಸೊ ಅವ್ನು ಏನು ಕೇಳಲ್ಲ, ಅವ್ನಿಗೆ ಊಟ ತಟ್ಟೆದು ನಾನು ಅಡುಗೆ ಮನೆಯಿಂದ ತೊಗೊಬಂದರೆ ಅವನೇ ಓಡ್ ಬರ್ತಾನೆ ನನ್ನ ಹಿಂದೆ. ಆ ಥರ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಫುಡ್ಡಲ್ಲಿ ಡಿಸಿಪ್ಲಿನ್ ಕಳಿಸ್ಬೇಕು. ಸೊ ಮಕ್ಕಳು ಊಟ ಮಾಡಲ್ಲ ಅಂತ ಹೇಳ್ತಿರಲ್ಲ, ಅದಕ್ಕೆ ಒಂದೆರಡು ಟಿಪ್ಸ್ ಹೇಳ್ತೀನಿ, ಇದನ್ನು ಫಾಲೋ ಮಾಡಿ. ಮೇಯ್ನ್ ಏನಂತ ಹೇಳಿದ್ರೆ, ಫಸ್ಟು ನೀವು ಮಗು ಯಾವಾಗ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೋ ಒಂದು 7-8 ಮಂತ್ಸಲ್ಲಿ, ಸೊ ಅವ್ರು ಅವಾಗಿಂದನೇ ಅವ್ರಿಗೆ ಈ ಥರ ಕೂರಿಸ್ಕೊಂಡು ಊಟ ಮಾಡ್ಸೋಕೆ ಅಭ್ಯಾಸ ಮಾಡಿಸಿ. ಮಗು ಹೊಟ್ಟೆ ಇಷ್ಟೇ ಎಷ್ಟಿರುತ್ತೆ, ಅದರಲ್ಲಿ ಅದಕ್ಕೆ ಇಡ್ಸೋದು ಇಷ್ಟೇ, 4 ಸ್ಪೂನ್ ಇಡ್ಸಿದ್ರೆ ಹೆಚ್ಚು. ನೀವೇನು ಮಾಡ್ತೀರೋ, ಅಯ್ಯೋ ಮಗು ಊಟ ಮಾಡ್ತಾ ಇಲ್ಲ ಅಂತ ಜಾಸ್ತಿ ಈಗ ಒಂದು ತಟ್ಟೆಗೆ ಅನ್ನ ಹಾಕೊಂಬಂದ್ರೆ ಅಷ್ಟು ಫುಲ್ ಖಾಲಿ ಮಾಡಬೇಕು ಅಂತ ಹೇಳಿ ತುರ್ಕಿ ತುರ್ಕಿ ಇಡ್ತಾ ಇರ್ತೀರ. ಅದು ಮಗು ಇರಿಟೇಟ್ ಆಗ್ತಾ ಇರುತ್ತೆ, ಆವಾಗ ಮಗು ತಿನ್ನಲ್ಲ. ಇನ್ನೊಂದು ಏನು ಮಾಡ್ತೀರಾ ತಪ್ಪು, ಅಯ್ಯೋ ಊಟ ಮಾಡ್ತಾ ಇಲ್ಲ ಮಗು ಹೊಟ್ಟೆ ಹಸ್ಕೊಂಡಿರುತ್ತೆ ಊಟ ಮಾಡಿಬಿಡ್ಲಿ ಅಂತ ಹೇಳ್ಬಿಟ್ಟು ಮೊಬೈಲ್ ಹಾಕೋದು ಇಲ್ಲ ಟಿವಿ ಹಾಕೋದು ಆ ಥರ ಅಭ್ಯಾಸ ಮಾಡ್ತೀರಾ. ಆವಾಗ ಏನು ಮಾಡುತ್ತೆ, ಟಿವಿ ನೋಡ್ಕೊಂಡು ಅದಕ್ಕೆ ಏನು ತಿಂತಾ ಇದ್ದೀನಿ ಅಂತಲೂ ಗೊತ್ತಾಗಲ್ಲ, ಸುಮ್ಮನೆ ತಿಂತಾ ಇರುತ್ತೆ. ಮಕ್ಳಿಗೆ ಮೈಗತ್ತಲ್ಲ. ಅದು ಅಲ್ಲದೆ ನೀವು ಹೊರಗಡೆ ಹೋದಾಗ್ಲೂ ಆಮೇಲೆ ಅದೇ ಅಭ್ಯಾಸ ಮಾಡ್ಕೊತಾರೆ, ಮೊಬೈಲ್ ಕೊಟ್ರೇ ಊಟ ಮಾಡೋದು ಆ ಥರ ಎಲ್ಲ. ಅವನ್ದು ಊಟ ಆಗಿದ್ರು ನಾವೇನು ಮಾಡ್ತೀವಿ, ನಾವು ಊಟ ಮಾಡಬೇಕಾದ್ರೆ ಜೊತೆಲಿ ಕೂರಿಸ್ಕೊಂಡು ಅವನಿಗೆ ನಮ್ಮ ತಟ್ಟೆನಲ್ಲಿ ಒಂದೆರಡು ತುತ್ತು ತಿನ್ನಿಸ್ತೀವಿ. ನಿಮ್ಗೆ ಗೊತ್ತಾ, ನಮ್ಮ ಚೀಕು ಇವಾಗಲೂ ಸಪ್ಪೆ ಸಿರ್ಲಾಕ್ ಕೊಡ್ತಾನೆ, ಏನು ಟೇಸ್ಟ್ ಇಲ್ಲದೆ ಇರೋದು. ಟೇಸ್ಟಿಯಾಗಿರೋ ಪಲಾವ್ ಕೊಟ್ಟರು ತಿಂತಾನೆ, ಸಪ್ಪೆ ಇರೋ ಸಿರ್ಲಾಕ್ ಕೊಟ್ಟರು ತಿಂತಾನೆ. ಊಟ ಮಾಡೋವರೆಗೂ ಆರಾಮಾಗಿ ಕುತ್ಕೊಂಡು ತಿಂತಾನೆ, ಏನು ಕೇಳಲ್ಲ. ಆಮೇಲೆ ಸ್ವಲ್ಪ ಅವನಿಗೊಂದು ಮುಕ್ಕಾಲು ಭಾಗ ಹೊಟ್ಟೆ ತುಂಬಿದಾಗ ಏನು ಮಾಡ್ತಾನೆ, ಓಡಾಡೋಕೆ ಸ್ಟಾರ್ಟ್ ಮಾಡ್ತಾನೆ ಅಲ್ಲಿ ಇಲ್ಲಿ. ಸೊ ನಾನು ಫ್ರೀಯಾಗಿ ಬಿಡ್ತೀನಿ, ಆಯ್ತು ಓಡಾಡು ಅಂತ ಹೇಳ್ಬಿಟ್ಟು. ಬಟ್ ನಾನು ಅವನಿಂದೆ ಓಡಾಡೋಕೆ ಹೋಗಲ್ಲ. ನೋಡಿ ಹೋಗ್ತಾವನಾಗಲೇ ತುಂಬ್ತಲ್ಲ, ನಾನು ಅವನಿಂದೆ ಓಡಾಡೋಕೆ ಹೋಗಲ್ಲ, ಅವನ್ನೇ ಕರಿತೀನಿ ಬಾ ಅಂತ ತೋರಿಸ್ಬಿಟ್ಟು ಅವನೇ ಬಂದ್ಬಿಟ್ಟು ಇನ್ನೊಂದು ತುತ್ತು ಬಾಯಿಗೆ ಇಕ್ಕೊಂಡು ಮತ್ತೆ ಓಡಾಡ್ಕೊಂಡು ಹೋಗ್ತಾನೆ. ಅದು ಮುಟ್ಬೇಡ ಬಾ ಚಿಕ್ಕು, ಟ್ರೈಪಾಡು ಬೇಡ ಬಾ, ಓಡಾಡೋಕೆ ಸ್ಟಾರ್ಟ್ ಮಾಡ್ತಾನಲ್ಲ. ನಾನು ಅವನ ಹಿಂದೆ ಅಂತೂ ಓಡಾಡಲ್ಲ, ನಾನು ಒಂದ್ ಕಡೆ ಕೂತಿರ್ತೀನಿ, ಬಾ ಅಂತ ಅವನ್ನೇ ಕರಿತೀನಿ, ಬಂದ್ರೆ ತಿನ್ನಿಸ್ತೀನಿ. ಹಂಗೂ ತಿಂದಿಲ್ಲ ಅಂತ ಹೇಳಿದ್ರೆ ಫೋರ್ಸ್ ಮಾಡೋಕ್ಕಾಗಲ್ಲ, ಓಕೆ ಬಿಡು ಅವನಿಗೆ ಸಾಕಾಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತೀನಿ. ಅವ್ನಿಗೆ ಇಷ್ಟ ಆದರೆ ಇನ್ನೂ ತಿನ್ಬೇಕನ್ಸಿದ್ರೆ ಅವನೇ ನನ್ನ ಹತ್ರ ಓಡ್ ಬಂದು ತಿಂತಾನೆ. ಸೊ ಈ ಥರ ಅಭ್ಯಾಸ ಮಾಡಿ, ಸುಮ್ಮನೆ ಕಷ್ಟಪಟ್ಟು ತುರ್ಕಿ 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 ಎಲ್ಲ ಹಿಂಸೆ ಮಾಡೋಕೆ ಹೋಗ್ಬೇಡಿ. ಆಮೇಲೆ ಯಾವುದಾದ್ರೂ ಒಂದು ಫುಡ್ ಅವ್ರಿಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿದ್ರೆ ಅದು ಬಿಡಿ, ಅದು ಬಿಟ್ಬಿಟ್ಟು ಯಾವ್ದು ಇಷ್ಟಪಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೆ ಅದನ್ನು ತಿನ್ನಿಸಿ ಅಂತ ಹೇಳ್ತೀನಿ.
ಬೇರೆ ಮಕ್ಕಳು ತಿಂದಿಲ್ಲ ಅಂತ ಹೇಳಿದ್ರೆ ಫೋರ್ಸ್ ಮಾಡಬೇಡಿ, ಬಿಟ್ಬಿಡಿ. ಓಕೆ, ಎಷ್ಟೊತ್ತು ಹಂಗೆ ಇರ್ತಾರೆ, ಇನ್ನೊಂದು 1 ಅವರ್ 2 ಅವರ್ ಆದಮೇಲೆ ಇಷ್ಟೇ ಎಷ್ಟು ತಿಂದಿರ್ತಾರೆ, ಹೊಟ್ಟೆ ಹಸಿವಾಗುತ್ತೆ, ಬಂದೇ ಬರ್ತಾರೆ. ಆವಾಗ ಸ್ವಲ್ಪ ಫೀಡ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಸೊ ಈ ಥರ ಅಭ್ಯಾಸ ಮಾಡ್ಕೊಳ್ಳಿ. ಸುಮ್ಮನೆ ತುರ್ಕೋದು ಇಲ್ಲ ಮೊಬೈಲ್ ಕೊಡೋದು ಆ ಥರ ಎಲ್ಲ ಮಾಡಬೇಡಿ. That is very very wrong ಅಂತ ಹೇಳ್ತೀನಿ. ಏ ಹೊಡಿತಾರ ಅಮ್ಮಗೆ, ಅಪ್ಪ ಬರ್ಲಿ ಇರು, ಹೇಳ್ತೀನಿ ಇರು. ಸಂಜು ನೋಡಿ ಹೊಡಿತಾ ಇದ್ದಾನೆ ಚೀಕು ನಂಗೆ, ರೂಮ್ ಕಡೆ ನೋಡ್ತಾ ಇದ್ದಾನೆ ಕರೆದ್ರೆ. ಅಪ್ಪ ಬಂದ್ರೆ ಬೈಯುತ್ತೆ, ಯಾಕೋ ನನ್ನ ಹೆಂಡತಿಗೆ ಹೊಡಿಯೋದು ಅಂತ ತಾನೇ ಭಯ ಅದಕ್ಕೆ. ನನ್ಗೆ ತಿಂಡಿ ತಿಂದಿದ್ ಕರಗ್ಬೇಕಲ್ಲ, ಹಂಗೆ ಎಸೆದ್ರೆ ಆ ಕಡೆ ಹೋಗುತ್ತೆ ತುಂಬು ಕ್ಲೀನಾಗೆ. ಇವಾಗ ಓಕೆ, ಪಾತ್ರೆಗಳೆಲ್ಲ ತೆಗೆದು ಒಳಗಡೆಯಿಂದ ಬಿಸಾಕ್ಬಿಟ್ಟಿರ್ತಾನೆ. ಇಳಿಬೇಡ ಚೀಕು, ಇರೋ ಒಂದ್ ನಿಮಿಷ ಪ್ಯಾಂಟ್ ಹಾಕ್ಬಿಡ್ತೀನಿ. ನೋಡಿ ಇವನಿಗೆ ಬಟ್ಟೆ ಹಾಕೋದು ಎಷ್ಟು ಹರಸಾಹಸ ಅಂತ ಹೇಳ್ಬಿಟ್ಟು.
ತುಂಬ ಜನ ನನಗೆ ಏನು ಕಮೆಂಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಚಿಕ್ಕಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ, ಯಾವ ಡೈಪರ್ ಯೂಸ್ ಮಾಡ್ತೀರಾ, ಫುಡ್ ಏನೇನು ಕೊಡ್ತೀರಾ, ಸಾಲಿಡ್ ಸ್ಟಾರ್ಟ್ ಆದ್ಮೇಲೆ ಏನೇನು ಫುಡ್ ಕೊಡಬೇಕು ಏನಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತೀರಾ. ಮೇ ಬಿ ನೀವೆಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಾನು ಪ್ರೀವಿಯಸ್ ವಿಡಿಯೋ ನೋಡಿಲ್ಲ ಅನ್ಸುತ್ತೆ. ಸೊ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಜಸ್ಟ್ ನನ್ನ ಚಾನಲ್ನ ಒಂದ್ಸಲ ಸ್ಕ್ರಾಲ್ ಮಾಡಿ, ಎಲ್ಲ ಥರ ಡೀಟೇಲ್ಸ್ ಎಲ್ಲ ಥರದ ವೀಡಿಯೋಸ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಬೇಕಾಗಿರೋಂಥ ವೀಡಿಯೋಸ್ ಸಿಗ್ಬೋದು. ಹಂಗೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತೀನಿ. ನೋಡು, ನೀನು ನೋಡಿ, ಚೀಕು ಗಂಡು ರೆಡಿ ಆಗಿದೆ, ಫಸ್ಟ್ ಟೈಮ್ ಅದು ರೆಡಿ ಆಗಿದೆ. ಬೆಳಗ್ಗೆಯಿಂದ ರೆಸ್ಟ್ಲೆಸ್ ಆಗ್ಬಿಟ್ಟಿದ್ದೀನಿ, ಅದು ಇದು ಕೆಲಸ ನೀವೇ ನೋಡ್ತಾ ಇದ್ದೀರಲ್ಲ. ಸೊ ಬೆಳಗ್ಗೆಯಿಂದ ಇವ್ನ ಇಟ್ಕೊಂಡು ಕೆಲಸ ಮಾಡೋಷ್ಟ್ರಲ್ಲಿ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಸೊ ಇವತ್ತು ನಾನು ಏನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ರೊಟ್ಟಿ ಮಾಡ್ತಾ ಇದ್ದೀನಿ, ಜೋಳದ ರೊಟ್ಟಿ. ಆಕ್ಚುಲಿ ನಿನ್ನೆ ನೈಟೇನೆ ಎಣ್ಗಾಯಿ ಮಾಡಿದ್ದೆ, ಬಟ್ ನಾವಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ವಲ್ಲ, ಇರ್ಮುಡಿ ಕಟ್ಟೋದಿತ್ತಲ್ಲ, ಹಂಗಾಗಿ ತಿನ್ನಕ್ಕಾಗ್ಲಿಲ್ಲ, ಬಂದಿದ್ ಲೇಟ್ ಆಯ್ತು. ಆ ಥರ ಫುಡ್ ವೇಸ್ಟ್ ಮಾಡೋದಂದ್ರೆ ಇಷ್ಟ ಆಗಲ್ಲ. ಸ್ವಲ್ಪ ಮಿಕ್ಕಿದ್ರೆ ನೆಕ್ಸ್ಟ್ ಡೇ ತಿಂತೀನಿ. ಸೊ ನಂಗೇನ್ ಬೇಜಾರಿಲ್ಲ ಆ ಥರ, ಅಯ್ಯೋ ತಂಗ್ಳು ತಿನ್ನಕ್ಕಾಗಲ್ಲ ಅನ್ನೋ ಥರ ಏನಿಲ್ಲ. ಸೊ ಅದಕ್ಕೆ ಸರಿ ಸ್ವಲ್ಪ ಎರಡು ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂತಿದ್ದೀನಿ. ಪ್ರಿಪೇರ್ ಮಾಡ್ಬೇಕಾದ್ರೂ ಅಷ್ಟೇನೆ ನಾನು ಕಮ್ಮಿನೇ ಮಾಡಿರ್ತೀನಿ, ಅಂದ್ರೆ ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟು ನನಗೆ ಕ್ವಾಂಟಿಟಿ ಗೊತ್ತಾಗುತ್ತೆ, ಅಷ್ಟೇ ಸಾರು ಮಾಡಿರ್ತೀನಿ, ಅವತ್ತಿಗೆ ಖಾಲಿ ಆಗುತ್ತೆ. ಇನ್ ಪಲ್ಯಗಳು ಮಾಡಿದ್ರೆ ಅಫ್ಕೋರ್ಸ್ ಸ್ವಲ್ಪ ಎಕ್ಸ್ಟ್ರಾ ಇದ್ರೂ ತಿನ್ಕೊಂಡು ಖಾಲಿ ಮಾಡ್ಬಿಡ್ತೀವಿ. ಯಾವತ್ತೂ ನಾನು ಡಸ್ಟ್ಬಿನ್ನಿಗೆ ಬಿಸಾಕಲ್ಲ ಊಟನ. ಮನೆ ಕೆಲ್ಸದವ್ರು ಬರ್ತಾ ಇದ್ರಲ್ಲ, ಅವರು ಅದೇ ಹೇಳ್ತಾ ಇದ್ರು. ಆಕ್ಚುಲಿ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅಕ್ಕ ನಾನು ನೋಡ್ತಾ ಇದ್ದೆ ನೀವು ಒಂದಿನನೂ ಊಟ ಬಿಸಾಕಿರೋದ್ ನೋಡಿಲ್ಲ ನಾನು, ನನಗೆ ತುಂಬಾ ಖುಷಿ ಆಯ್ತು, ನಮ್ಮ ಮನೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಎಲ್ಲ ಮಾಡಿದಾಗ ಬಿಸಾಕ್ಬಿಡ್ತೀವಿ, ಸೊ ನಾನು ನಿಮ್ ನೋಡ್ ಕಲ್ತಿದ್ದೀನಿ ಅಂತ ಹೇಳ್ತಾ ಇದ್ರು. ಆಕ್ಚುಲಿ ಯಾಕೆ ವೇಸ್ಟ್ ಮಾಡ್ಬೇಕು, ದುಡ್ಡು ಕೊಟ್ಟು ತಂದಿರ್ತೀವಿ. ಇವನ್ ಬೆಳೆದಿರೋರು ಅಷ್ಟೇ ತುಂಬಾ ಕಷ್ಟಪಟ್ಟಿರ್ತಾರಲ್ವಾ. ಸೊ ನಾನು ಯಾವ್ದೇ ಮದ್ವೆ ಮನೆಗೆ ಹೋದ್ರು ಅಷ್ಟೇನೆ ಬಾಳೆ ಎಲೆ ಫುಲ್ಲು ಕ್ಲಿಯರ್ ಮಾಡ್ತೀನಿ, ವೇಸ್ಟ್ ಮಾಡಲ್ಲ ಯಾವತ್ತೂ. ಸೊ ನೀವು ದಯವಿಟ್ಟು ಫುಡ್ನ ಆ ಥರ ಯಾವತ್ತೂ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಎಣ್ಗಾಯಿ ಚೆನ್ನಾಗಾಗಿತ್ತು, ಒಳ್ಳೆ ಸ್ಪೈಸಿಯಾಗಿ ಬಿಸಿ ರೊಟ್ಟಿ ಹಾಕೊಂಡ್ರೆ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ಇವನ್ಗೆ ಇನ್ನ ನಾನು ರೊಟ್ಟಿ ಅದೆಲ್ಲ ಕೊಡ್ತಿಲ್ಲ, ಯಾಕಂತ ಹೇಳಿದ್ರೆ ಇನ್ನ ಅವ್ನ್ಗೆ ಅಗ್ಯಕ್ ಬರಲ್ವಲ್ಲ, ಡೈಜೆಷನ್ ಆಗಲ್ಲ ಅಂತ ಹೇಳ್ಬಿಟ್ಟು. ಇವನ್ಗೆ ಸ್ವಲ್ಪ ಅದೇ ಪನ್ನೀರ್ ರೈಸ್ ಏನಾದ್ರು ಸ್ವಲ್ಪ ಪಾಲಕ್ ಪನ್ನೀರ್ ತರ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ಚೆನ್ನಾಗಿ ಮಾಡ್ತೀನಿ, ಬಟ್ ನಂಗೆ ಅಷ್ಟೊಂದು ಚೆನ್ನಾಗಿ ಜೋಳದ ರೊಟ್ಟಿ ಮಾಡಕ್ ಬರಲ್ಲ. ಸೊ ಏನಾದರೂ ಟಿಪ್ಸ್ ಇದ್ರೆ ಹೇಳಿ, ನೆಕ್ಸ್ಟ್ ಟೈಮ್ ಅದನ್ನು ಫಾಲೋ ಮಾಡ್ತೀನಿ ನೋಡೋಣ. ಮತ್ತೆ ತುಂಬ ಜನ ವೆಯ್ಟ್ ಲಾಸ್ ಬಗ್ಗೆನೂ ಕೇಳ್ತಾ ಇದ್ದೀರಾ. ನಾನು ಇತ್ತೀಚೆಗಂತೂ ವೆಯ್ಟ್ ಲಾಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ವಾಕಿಂಗು ಎಕ್ಸರ್ಸೈಸ್ ಏನೂ ಮಾಡ್ತಾ ಇಲ್ಲ.
ಹೆಲ್ತ್ ಇಶ್ಯೂಸ್ ಆಗ್ತಿದೆ. ಹೆಲ್ತ್ ಇಶ್ಯೂಸ್ ಅಂದರೆ ತುಂಬ ಫ್ರೀಕ್ವೆಂಟಾಗಿ ಕೋಲ್ಡು, ಡಸ್ಟ್ ಇನ್ಫೆಕ್ಷನ್ ಈ ಥರ ಎಲ್ಲ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ನಮ್ಮ ಮನೆ ಪಕ್ಕ ಒಂದು ಕನ್ಸ್ಟ್ರಕ್ಷನ್ ಆಗ್ತಿದೆ, ಅದರಿಂದ. ಮತ್ತು ತುಂಬಾ ಟ್ರಾವೆಲ್ ಮಾಡಿಬಿಟ್ವಿ ಲಾಸ್ಟು 1 ಮಂತ್ 2 ಮಂತ್ಸಿಂದ, ಹಂಗಾಗಿ ಟೈಮ್ ಸಿಗ್ತಾ ಇಲ್ಲ. ಅದಕ್ಕೆ ರೀಸ್ಟಾರ್ಟ್ ಮಾಡಬೇಕು. ಇವಾಗ ಚಳಿ ಬೇರೆ ಇದೆ ಅಲ್ವಾ, ಹಂಗಾಗಿ ಸ್ವಲ್ಪ ಲೇಜಿ ಆಗ್ಬಿಟ್ಟಿದ್ದೀನಿ. ನಾವು ಒಂದು 5-6 kg ಅಷ್ಟು ರೆಡ್ಯೂಸ್ ಮಾಡಬೇಕು. That is my target. ಅದಕ್ಕೆ ಒಂದು 75 ಡೇಸ್ ಚಾಲೆಂಜ್ ಮಾಡ್ಬಿಡೋಣ ಕಷ್ಟಪಟ್ಟು, ಈಗ ಎಲ್ಲೂ ಟ್ರಾವೆಲ್ ಮಾಡೋದು ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಥರ 75 ಡೇಸ್ ಚಾಲೆಂಜ್ ಮಾಡಿದ್ರೆ ನಾನು ರೆಗ್ಯುಲರಾಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಕೂಡ ಅದರಲ್ಲಿ ಫಾಲೋ ಮಾಡಿ. ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕಂತ ಇದ್ದರೆ ನನ್ನ ಜೊತೆಗೆ ಚಾಲೆಂಜ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ.
ಚೀಕುಗೆ ಪಾಲಕ್ ರೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರಿಗೆ 2 ಗೋಡಂಬಿ ಮತ್ತು 2 ಪೀಸು ಬೆಳ್ಳುಳ್ಳಿ ಹಾಕ್ಬಿಟ್ಟು ತೊಳೆದಿರೋಂಥ ಸೊಪ್ಪನ್ನ ಹಾಕ್ಬಿಟ್ಟು ಫ್ಲೇಮ್ ಆಫ್ ಮಾಡಿ. ಸೊ ಅದೇನು ಕುದಿಸೋ ಅವಶ್ಯಕತೆ ಇಲ್ಲ, ಅದು ಕಲರ್ ಚೇಂಜ್ ಆಗುತ್ತೆ ಅಷ್ಟೇ ಸಾಕು. ಮತ್ತು ರೈಸ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ.
ಸ್ವಲ್ಪ ತುಪ್ಪ, ಸ್ವಲ್ಪ ಜೀರಿಗೆ, ಮತ್ತು ಎಲ್ಲ ಸ್ವಲ್ಪ ಮಸಾಲ ಐಟಮ್ಸು, ಧನಿಯಾ ಪುಡಿ ಸ್ವಲ್ಪ, ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಸ್ವಲ್ಪ, ಸ್ವಲ್ಪ ಜೀರಾ, ಸ್ವಲ್ಪ ಅರಿಶಿನ, ಚೆನ್ನಾಗಿ ಮಿಕ್ಸ್ ಮಾಡೋದು. ನೆಕ್ಸ್ಟು ಇಮಿಡಿಯೇಟು ಪಾಲಕ್ ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋದು. ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ ಅದ್ರದ್ದು ನೀರು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಉಪ್ಪು ನಾನು ಆಲ್ರೆಡಿ ಬೇಳೆಗೆ ಹಾಕೊಂಡಿದ್ದೀನಿ. ಇದು ಟೇಸ್ಟ್ ನೋಡಿ ಬೇಕಂದರೆ ಆಮೇಲೆ ಸ್ವಲ್ಪ ಹಾಕೊತೀನಿ. ಇದು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು ಒಂದು ರೌಂಡು. ಸೊ ನೋಡಿ ಒಂದು ರೌಂಡ್ ಕುದ್ದಿದೆ, ಸಾಕು ಇಷ್ಟೇ. ಇವಾಗ ನಾನು ಆಲ್ರೆಡಿ ಸ್ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ರೈಸು, ಅದನ್ನು ಹಾಕೊತೀನಿ. ಇದು ನೋಡಿ ರೈಸ್ ಹಾಕಿ ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿದ್ರೆ ಸಾಕು. ಸೊ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈ ಪಾಲಕ್ ರೈಸ್ಗೆ ಸ್ವಲ್ಪ ಗ್ರೇಟೆಡ್ ಪನ್ನೀರ್ ಹಾಕೊತಿದ್ದೀನಿ, ಸ್ವಲ್ಪ ತುಪ್ಪ, ಮನೇಲೇ ಮಾಡಿರೋ ತುಪ್ಪ. ಸೊ ಇವಾಗ ಇದೆಲ್ಲ ಚೆನ್ನಾಗೆ ಮಿಕ್ಸ್ ಮಾಡಿ ತಿನ್ಸೋದಷ್ಟೇ. ಮುಟ್ಟಬೇಡ ಚೀಕು ಕ್ಯಾಮ್ರಾನ. ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಪಕ್ಕ ನಿಮ್ಮ ಮಗು ಇಷ್ಟಪಟ್ಟು ತಿನ್ನುತ್ತೆ. ಸೊ ನೋಡಿ ನಂದು ಚೀಕುದು ಊಟ ರೆಡಿಯಾಗಿದೆ. ಬಿಸಿ ರೊಟ್ಟಿ, ಚೀಕುದು ಇದು ಪಾಲಕ್ ರೈಸು. ತಿನ್ನೋಣ ಬನ್ನಿ ಈಗ. ಸ್ಕೈದು ರೆಡಿಯಾಗಿದೆ, ಅನ್ನ ಇಟ್ಟಿದ್ದೀನಿ ಹಾರಕ್ಕೆ ಅವನಿಗೆ. ಕೂತ್ಕೋ. ಅಯ್ಯಪ್ಪ, ಹೊಟ್ಟೆ ಹಸಿವಾಗಿ ಹೋಗ್ಬಿಟ್ಟಿದೆ ಅವನಿಗೆ. ನಾನು ವಿಡಿಯೋ ಶೂಟ್ ಮಾಡಿ ಆಯ್ತಾಯ್ತು, ಸಾರಿ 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 ಅಮ್ಮ, ಸಾರಿ, ಲೇಟ್ ಆಯ್ತಾ? ಅಳ್ಬಾರ್ದು, ಲೇಟ್ ಆಯ್ತಲ್ಲ, ಸ್ವಲ್ಪ ಹೊಟ್ಟೆ ಹಸಿವಾಗ್ಬಿಟ್ಟಿದೆ ಅದಕ್ಕೆ. ಫೇವ್ರೇಟು ತಿನ್ಬೇಕು ತಾನೆ, ಫೇವ್ರೇಟ್ ತಾನೆ, ಇಷ್ಟ ತಾನೆ? ಹ್ಮ್ ಹ್ಮ್.
ಇಷ್ಟ ಏನೋ ಇಷ್ಟ ಇಲ್ವಾ? ಇಷ್ಟನಾ? ಎಲ್ಲ ಕೇಳ್ತಾ ಇದ್ದಾರೆ ಚಿಕ್ಕಗೆ ಏನ್ ತಿನ್ನಿಸ್ತೀರಾ ಅಂತ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ. ಓಕೆ ಬಿಡು, ಆಯ್ತು ಬಿಡು, ನೆಕ್ಸ್ಟ್ ಟೈಮ್ ಬೇಗ ಮಾಡೋಣ ಬಿಡು. ಒಬ್ಬರೇ ಇದ್ರೆ ಎಷ್ಟು ಕಷ್ಟ ನೋಡಿ, ವಿಡಿಯೋ ಮಾಡೋಕೆ ಕಷ್ಟ, ಮಗು ನೋಡ್ಕೊಳ್ಳೋಕೆ ಕಷ್ಟ, ಎಲ್ಲದಕ್ಕೂ ಕಷ್ಟ. ಯಾರಾದರೂ ಸಪೋರ್ಟ್ ಇದ್ರೆ ಹೆಲ್ಪ್ ಆಗುತ್ತೆ. ಹೊಟ್ಟೆ ಹಸಿವಾಗ್ಬಿಟ್ಟಿದೆ ಪಾಪ. ಸೊ ಆಮೇಲೆ ಸಿಗ್ತೀನಿ ನಾನು, ಖುಷಿ ಮಾಡು. ಸೊ ಇವತ್ತಂತೂ ಫುಲ್ಲು ಬ್ಯುಸಿ ಡೇ ಆಗೋಯ್ತು, ಸಾಕು ಸಾಕಾಗೋಯ್ತು. ಸಾಯಂಕಾಲ ಆಗಷ್ಟಲ್ಲಿ ಚೀಕು ಮಲ್ಕೊಂಡ ಸರಿ ಅಂತ ಹೇಳ್ಬಿಟ್ಟು ಮಲಗಿಸ್ದೆ. ಇವತ್ತು ಲೇಟಾಗೆ ಮಲ್ಕೊಂಡ. ಆ್ಯಕ್ಚುಲಿ ಈವ್ನಿಂಗ್ ಬೇಗ ಇದ್ದರೆ ಪಾರ್ಕ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಮಲ್ಕೊಂಬಿಟ್ಟು ಅವ್ನು ಇನ್ನೂ ಎದ್ದೇ ಇಲ್ಲ, 6 ಗಂಟೆ ಆದ್ರೂ. ಸರಿ ಬಿಡು ಹೋಗ್ಲಿ, ರೆಸ್ಟ್ ತೊಗೊಳ್ಳಿ, ಚೆನ್ನಾಗಿ ನಿದ್ದೆ ಮಾಡಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನನಗೂ ರೆಸ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ಟ್ರೈಪಾಡ್ ಅಲ್ಲಿಡೋದು ಇಲ್ಲಿಡೋದು ತೆಗಿಯೋದು ವೀಡಿಯೋ ತೆಗಿಯೋದು ಅದು ಮಾಡೋದು ಇದು ಮಾಡೋದು, ಗೊತ್ತಿಲ್ಲ ವೀಡಿಯೋ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ್ದೀನಿ. ಬಟ್ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಏನಾದರೂ ಮಿಸ್ಟೇಕ್ಸ್ ಮಾಡಿದ್ದೇನಾ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ಇನ್ ಕೇಸ್ ಏನಾದ್ರು ಚೆನ್ನಾಗಿ ಬಂದಿಲ್ಲ ಅಂದರೆ, ಆ್ಯಂಗಲ್ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಕರೆಕ್ಟ್ ಮಾಡ್ಕೊತೀನಿ. ಸೊ ನನಗೆ ಇವ್ನ ಇಟ್ಕೊಂಡು ಹೆಂಗೋ ತೆಗ್ದಿದ್ದೀನಿ. ಸೊ ತಪ್ಪು ಒಪ್ಪುಗಳಿದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕೊಂಬಿಡಿ. ಸೊ ಈ ವಿಡಿಯೋ ಇಷ್ಟೇ. ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ಏನು ಕತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಚಾನಲ್ ಏನಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that next upload ಮಾಡೋಂಥ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಸಬ್ಸ್ಕ್ರೈಬರ್ಸು ಬೆಲ್ ಐಕಾನ್ನ ಒಂದ್ಸಲ ಅನ್ಕ್ಲಿಕ್ ಮಾಡಿ ಮತ್ತೆ ಕ್ಲಿಕ್ ಮಾಡಿ. ಕೆಲವ್ರಿಗೆ ನೋಟಿಫಿಕೇಶನ್ ಹೋಗ್ತಾ ಇಲ್ಲ, ಹಂಗಾಗಿ ಸೊ ನೆಕ್ಸ್ಟ್ ಅಪ್ಲೋಡ್ ಮಾಡೋಂಥ ವೀಡಿಯೋಸ್ ನೋಟಿಫಿಕೇಶನ್ ಬರುತ್ತೆ. ಪ್ರೀವಿಯಸ್ ವೀಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ತುಂಬ ಫುಲ್ಲು ಖುಷಿ ಆಗೋಯ್ತು ನನಗೆ. ನನಗೆ ವ್ಯೂಸ್ ಕಮ್ಮಿ ಇದ್ರೂ ಕಮೆಂಟ್ಸ್ ಜಾಸ್ತಿ ಬರುತ್ತೆ. ಸೊ ರೆಗ್ಯುಲರ್ ಆಗಿ ನೋಡೋರು ಕಮೆಂಟ್ ಹಾಕೇ ಹಾಕ್ತೀರಾ. ಸೊ ನನಗೊಂಥರ ಓಕೆ, ವ್ಯೂಸ್ ಕಮ್ಮಿ ಇದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಓಕೆ ಕಮೆಂಟ್ಸ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಆ ಥರ ಖುಷಿ ಪಡ್ತಿದ್ದೀನಿ. ಸೊ ಈ ವಿಡಿಯೋ ಕೂಡ ಹೆಂಗೆ ಅನ್ನಿಸ್ತು, ಏನು ಕತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.